ಕೇವಲ ಎರಡು ಮತಗಳಿಂದ ನೆಹರು ಪ್ರಧಾನಿಯಾದರು ಅನ್ನೋದು ಸಂಪೂರ್ಣ ಸುಳ್ಳು. ಭಾರತೀಯ ರಾಜಕೀಯದಲ್ಲಿ ಇತಿಹಾಸವನ್ನು ತಿರುಚುವ ಪ್ರಯತ್ನಗಳು ಹೊಸದೇನಲ್ಲ. ಅಧ್ಯಕ್ಷರನ್ನ ಪ್ರತಿ ವರ್ಷ ಒಂದು ಅಧಿವೇಶನದಿಂದ ಮತ್ತೊಂದು ಅಧಿವೇಶನದವರೆಗೆ ಚುನಾವಣೆಗಳ ಮೂಲಕ ಆಯ್ಕೆ ಮಾಡ್ತಾ ಇತ್ತು. ಅಧ್ಯಕ್ಷರ ಪೈಕಿ ಹನ್ನೆರಡು ಮಂದಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಹೆಸರನ್ನ ಶಿಫಾರಸ್ ಮಾಡಿದ್ರು. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತೀಯ ರಾಜಕೀಯದಲ್ಲಿ ಇತಿಹಾಸವನ್ನ ತಿರುಚುವಂತಹ ಪ್ರಯತ್ನಗಳು ಹೊಸದೇನಲ್ಲ, ಆದ್ರೆ ಕೆಲವೊಮ್ಮೆ ಅದು ಇಷ್ಟು ದೊಡ್ಡ ಮಟ್ಟದಲ್ಲಿ ನಡೆಯುತ್ತಾ ಅನ್ನುವಷ್ಟು ಆಶ್ಚರ್ಯವನ್ನ ಹುಟ್ಟಿಸ್ಬಿಡುತ್ತೆ. ಸಂಸತ್ತಲ್ಲಿ ಚುನಾವಣಾ ಸುಧಾರಣೆಗಳ ಬಗ್ಗೆ ಮಾತಾಡ್ತಾ ಇದ್ದಾಗ ಗೃಹ ಸಚಿವ ಅಮಿತ್ ಶಾ ಅವರು ಮತಗಳ್ಳತನಕ್ಕೆ ಉದಾಹರಣೆಯಾಗಿ ತಮ್ಮ ಎಂದಿನ ರೀತಿಯಲ್ಲಿ ಮತ್ತೆ ನೆಹರೂರನ್ನ ಎಳೆದು ತಂದು ನೆಹರು ಮೊದಲ ಪ್ರಧಾನಿಯಾದದ್ದು ಮತಗಳ್ಳತನದಿಂದ ಅಂತ ಹೇಳಿ ಸಾವಿರದ ಒಂಬೈನೂರ ನಲವತ್ತಾರರ ಒಂದು ಸನ್ನಿವೇಶವನ್ನ ಸಾಕ್ಷಿಯಾಗಿ ಹೇಳ್ತಾರೆ. ಆಗ ನೆಹರು ಪ್ರಧಾನಿಯಾಗೋಕೆ ಸಾಧ್ಯ ಇರಲಿಲ್ಲ, ಯಾಕಂದ್ರೆ ರಾಜ್ಯಗಳ ಮುಖ್ಯಸ್ಥರು ಪ್ರಧಾನಿ ಆಯ್ಕೆ ಮಾಡಬೇಕಾಗಿತ್ತು. ಅದರಂತೆ ಸರ್ದಾರ್ ವಲ್ಲಭಾಯಿ ಪಟೇಲ್ ಇಪ್ಪತ್ತೆಂಟು ಮತ ಪಡೆದಿದ್ರು, ಆದ್ರೆ ನೆಹರು ಕೇವಲ ಎರಡು ಮತ ಪಡೆದ್ರು ಅವರೇ ಪ್ರಧಾನಿ ಆಗ್ತಾರೆ, ಇದು ಮತಗಳ್ಳತನ ಅಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ. ಇದನ್ನ ಕೇಳ್ತಾ ಇದ್ದಂತೆ Congress ನ ಕೆಲ ಸದಸ್ಯರು ಗಾಂಧೀಜಿಯವರನ್ನ ಎಳೆದು ತಂದು ಆಗ ಗಾಂಧೀಜಿ ಮಾಡಿದ ಕಾರ್ಯ ತಪ್ಪು ಅಂತ ಹೇಳ್ತಿದ್ದೀರಾ ಅಂತ ಪ್ರಶ್ನೆ ಮಾಡ್ತಾರೆ.
सबसे पहली घटना हुई आजादी के बाद देश का प्रधानमंत्री तय करना था, तय कौन करना था? तो उस वक्त के जितने प्रांत थे इसके Congress के अध्यक्ष होंगे, उनके एक एक वोट से तय होना था। अब अट्ठाईस वोट श्री सरदार पटेल को मिले और दो वोट जवाहरलाल नेहरू जी को मिले। और साहब और साहब प्रधानमंत्री जवाहरलाल जी बने। मान्यवर मान्यवर।
ಹಾಗಾದ್ರೆ ನಿಜ ಏನು? ನೆಹರು ಮತ್ತು ಪಟೇಲರ ನಡುವೆ ಪ್ರಧಾನಿಯಾಗೋಕೆ ಪೈಪೋಟಿ ನಡೆದಿದ್ಯಾ ಅನ್ನೋದನ್ನ ಇತಿಹಾಸದ ಆಧಾರದ ಮೇಲೆ ನೋಡೋಣ. ಅದಕ್ಕೆ ಭಾರತೀಯ ರಾಷ್ಟ್ರೀಯ Congress ಪಕ್ಷದ ಅಧ್ಯಕ್ಷರ ಆಯ್ಕೆಯ ಹಿನ್ನೆಲೆಯನ್ನ ಗಮನಿಸಬೇಕಾಗತ್ತೆ. ಭಾರತೀಯ ರಾಷ್ಟ್ರೀಯ Congress ಪಕ್ಷ ಸಾಮಾನ್ಯವಾಗಿ ತನ್ನ ಅಧ್ಯಕ್ಷರನ್ನ ಪ್ರತಿ ವರ್ಷ ಒಂದು ಅಧಿವೇಶನದಿಂದ ಮತ್ತೊಂದು ಅಧಿವೇಶನದವರೆಗೆ ಚುನಾವಣೆಗಳ ಮೂಲಕ ಆಯ್ಕೆ ಮಾಡ್ತಾ ಇತ್ತು ಸಾವಿರದ ಒಂಬೈನೂರ ಮೂವತ್ತರ ತನಕ. ಸೊ ಬ್ರಿಟಿಷರ ನಿರ್ಬಂಧಗಳಿಂದಾಗಿ ಸಾವಿರದ ಒಂಬೈನೂರ ಮೂವತ್ತರ ನಂತರ ಚುನಾವಣೆಗಳು ನಿಗದಿತ ವೇಳೆಗೆ ನಡೆಯದೇ ಇದ್ರೂ ಸಹ ಅಧ್ಯಕ್ಷರ ಅವಧಿ ಸಾಮಾನ್ಯವಾಗಿ ಒಂದು ವರ್ಷನೇ ಆಗಿತ್ತು. ಸೊ ಈ ಆಯ್ಕೆ ಪ್ರಕ್ರಿಯೆಯನ್ನ ಗಮನಿಸೋದಾದ್ರೆ ಅಧಿವೇಶನಕ್ಕೂ ಮೊದಲು ಪ್ರಾಂತ್ಯ Congress ಸಮಿತಿ ಅಂದ್ರೆ ಪಿ ಸಿ ಸಿಗಳ ಅಧ್ಯಕ್ಷರು ಹಾಗೂ Congress ಕಾರ್ಯಕಾರಿ ಸಮಿತಿ ಸಿ ಡಬ್ಲ್ಯೂ ಸಿ ಸದಸ್ಯರು ಒಟ್ಟಿಗೆ ಒಬ್ಬರ ಹೆಸರನ್ನ ಆಯ್ಕೆ ಮಾಡ್ತಾ ಇದ್ರು. ಸೊ ಗಾಂಧೀಜಿಯವರ ಪ್ರಭಾವ ಹೆಚ್ಚಾದ ನಂತರ ಅವರು ಸೂಚಿಸಿದವರೇ ಸಾಮಾನ್ಯವಾಗಿ ಚುನಾವಣೆಯಲ್ಲಿ ಗೆಲ್ತಾ ಇದ್ರು. ಫಾರ್ ಎಕ್ಸಾಂಪಲ್, ಸಾವಿರದ ಒಂಬೈನೂರ ಮೂವತ್ನಾಲ್ಕರಿಂದ ಮೂವತ್ತೈದು ರಾಜೇಂದ್ರ ಪ್ರಸಾದ್, ಸಾವಿರದ ಒಂಬೈನೂರ ಮೂವತ್ತಾರರಿಂದ ಮೂವತ್ತೇಳು ಜವಾಹರ್ಲಾಲ್ ನೆಹರು, ಸಾವಿರದ ಒಂಬೈನೂರ ಮೂವತ್ತೆಂಟು ಸುಭಾಷ್ ಚಂದ್ರ ಬೋಸ್ ಮತ್ತು ಸಾವಿರದ ಒಂಬೈನೂರ ನಲವತ್ತರಿಂದ ನಲವತ್ತಾರರವರೆಗೆ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್. ಸಾವಿರದ ಒಂಬೈನೂರ ಮೂವತ್ತೊಂಬತ್ತನ್ನ ಹೊರತುಪಡಿಸಿ ಗಾಂಧೀಜಿಯವರ ಶಿಫಾರಸ್ಸಿನವರೇ ಅಧ್ಯಕ್ಷರಾಗ್ತಿದ್ರು. ಹಾಗಾದ್ರೆ ಗಾಂಧೀಜಿಯವರು ಅಧ್ಯಕ್ಷರ ಹೆಸರನ್ನ ಸೂಚಿಸೋಕೆ ಪರಿಗಣಿಸ್ತಾ ಇದ್ದಂತ ಮಾನದಂಡಗಳು ಏನು ಅನ್ನೋದನ್ನ ಗಮನಿಸಿದ್ರೆ ಸಾವಿರದ ಒಂಬೈನೂರ ನಲವತ್ತರ ಸ್ಥಿತಿ ನೆನಪಿಗೆ ಬರುತ್ತೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ Congress ತನ್ನ ಪ್ರಾಂತ್ಯ ಸರ್ಕಾರಗಳಿಂದ ರಾಜೀನಾಮೆ ನೀಡಿದ ನಂತರ ಇಂತಹದೇ ಸಂದರ್ಭಕ್ಕೆ ಕಾಯ್ತಾ ಇದ್ದಂತ ಮುಸ್ಲಿಂ ಲೀಗ್ ಮತ್ತು ಹಿಂದೂ ಮಹಾಸಭಾ ಸಿಂಧ್ನಲ್ಲಿ ಒಟ್ಟಾಗಿ ಸರ್ಕಾರವನ್ನ ರಚನೆ ಮಾಡುತ್ತೆ. ಮತೀಯ ರಾಜಕೀಯ ಬಲವಾಗ್ತಾ ಇರೋದನ್ನ ಗಾಂಧೀಜಿ ಗಮನಿಸಿದ್ರು. ಅದಕ್ಕಾಗಿ ಎಲ್ಲರನ್ನ ಪ್ರತಿನಿಧಿಸುವಂತ ಒಂದು ಮುಖ ಬೇಕು ಅಂತ ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಅವರನ್ನ ಅಧ್ಯಕ್ಷರನ್ನಾಗಿ ಶಿಫಾರಸ್ ಮಾಡಿದ್ರು. ಸೊ ಆ ಮೂಲಕ Congress ಪಕ್ಷ ಒಂದು ಸಮಗ್ರ ಭಾರತವನ್ನ ಪ್ರತಿನಿಧಿಸುವಂತ ಪಕ್ಷ ಅಂತ ಸೂಚ್ಯವಾಗಿ ಹೇಳಿದ್ರು. ಇನ್ನು ಸಾವಿರದ ಒಂಬೈನೂರ ನಲವತ್ತಾರರ ಸ್ಥಿತಿ ನೋಡೋಣ. ಅಮಿತ್ ಶಾ ಉಲ್ಲೇಖಿಸಿದಂತ ಘಟನೆ ಬಗ್ಗೆ ತಿಳಿಯೋಕೆ ಸಾವಿರದ ಒಂಬೈನೂರ ನಲವತ್ತಾರರ ಪ್ರಾಂತ್ಯ ಚುನಾವಣೆಗಳಲ್ಲಿ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಹಿಂದೂ ಮಹಾಸಭಾ ಜೊತೆಯಾಗಿ ಸರ್ಕಾರ ರಚಿಸಿದ ಫಲವಾಗಿ ಮುಸ್ಲಿಂ ಲೀಗ್ ಅಲ್ಪಸಂಖ್ಯಾತರಿಗೆ ಮೀಸಲಿದ್ದ ಹೆಚ್ಚಿನ ಸ್ಥಾನಗಳನ್ನ ಗೆಲ್ಲತ್ತೆ. ಹಾಗೇನೆ ಮುಂದುವರೆದು ಇಪ್ಪತ್ನಾಲ್ಕು ಮೂರು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಕ್ಯಾಬಿನೆಟ್ ಮಿಷನ್ ಸದಸ್ಯರು ಭಾರತಕ್ಕೆ ಬಂದು ಇಲ್ಲಿನ ಪರಿಸ್ಥಿತಿಯನ್ನ ಅವಲೋಕಿಸಿ ಎರಡು ಯೋಜನೆಗಳನ್ನ ನೀಡಿರ್ತಾರೆ. ಒಂದು ದೀರ್ಘಾವಧಿ ಯೋಜನೆಯಾಗಿ ಸಂವಿಧಾನ ರಚನೆ, ಇನ್ನು ಎರಡನೇದು ಅಲ್ಪಾವಧಿ ಯೋಜನೆಯಾಗಿ ಕೇಂದ್ರ ಸರ್ಕಾರ ರಚನೆ, ಕೇವಲ ರಕ್ಷಣಾ, ವಿದೇಶಾಂಗ, ಸಂವಹನ. ಸೊ ಈ ವರದಿಯನ್ನ ಹದಿನಾರು ಐದು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ಘೋಷಣೆ ಮಾಡ್ತಾರೆ. ಸೊ ಈ ಎಲ್ಲಾ ಬೆಳವಣಿಗೆಗಳಿಂದಾಗಿ Congress ಸಿನ ಸದಸ್ಯರಿಗೆ ಶೀಘ್ರದಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗಲಿದೆ ಅನ್ಸೋಕ್ ಶುರುವಾಗತ್ತೆ. ಸೊ ಈ ಹಿನ್ನೆಲೆಯಲ್ಲಿ ಆರು ವರ್ಷಗಳ ಬಳಿಕ ಭಾರತೀಯ ರಾಷ್ಟ್ರೀಯ Congress ಅಧ್ಯಕ್ಷರ ಚುನಾವಣಾ ಪ್ರಕ್ರಿಯೆ ಶುರುವಾಗತ್ತೆ. ಆಗ ಹದಿನೈದು ಪ್ರಾಂತ್ಯಗಳ ಪಿಸಿಸಿ ಅಧ್ಯಕ್ಷರ ಪೈಕಿ ಹನ್ನೆರಡು ಮಂದಿ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ಹೆಸರನ್ನ ಶಿಫಾರಸ್ ಮಾಡಿದ್ರೆ ಮೂರು ಮಂದಿ ಆಚಾರ್ಯ ಜೆ ಬಿ ಕೃಪಲಾನಿ ಅವರನ್ನ ಶಿಫಾರಸ್ ಮಾಡ್ತಾರೆ. ಸೊ ಗಾಂಧೀಜಿ ತಮ್ಮ ಆಯ್ಕೆಯಾಗಿ ನೆಹರು ಅವರನ್ನ ಶಿಫಾರಸ್ ಮಾಡಿದ್ರು. ಯಾಕಂದ್ರೆ ನೆಹರು ಅಂತಾರಾಷ್ಟ್ರೀಯ ಗೌರವವನ್ನ ಹೊಂದಿದ್ರು, ಮುಸ್ಲಿಂ ಬೆಂಬಲ ಪಡೆದಿದ್ರು, ಅವರ ಆಧುನಿಕ ಯೋಜನೆಗಳು ಹೊಸ ರಾಷ್ಟ್ರಕ್ಕೆ ಪೂರಕವಾಗಿದ್ವು ಮತ್ತು ಬ್ರಿಟಿಷರ ಜೊತೆಗೆ ಮಾತುಕತೆಗೆ ನೆಹರು ಸೂಕ್ತ ಅಂತ ಗಾಂಧಿ ಭಾವಿಸಿದ್ರು. ಸೊ ಪಟೇಲ್ ಅವರು ಮತ್ತು ಕೃಪಲಾನಿ ಅವರು ಗಾಂಧೀಜಿಯವರ ಮಾತಿಗೆ ಮಣಿದು ಸ್ಪರ್ಧೆಯಿಂದ ಹಿಂದೆ ಸರಿತಾರೆ. ಅಲ್ಲಿ ಚುನಾವಣೆ ನಡೆಯೋದಿಲ್ಲ, ಯಾರು ಸಹ ಮತ ಹಾಕಿಲ್ಲ. ಬದಲಿಗೆ ಪಿಸಿಸಿಗಳಿಂದ ಶಿಫಾರಸುಗೊಂಡಿದ್ದವರು ಹಿಂದೆ ಸರಿದಿದ್ರಿಂದ ಆರು ಏಳು ಸಾವಿರದ ಒಂಬೈನೂರ ನಲವತ್ತಾರಕ್ಕೆ ನೆಹರು ಅವಿರೋಧವಾಗಿ Congress ಅಧ್ಯಕ್ಷರಾಗ್ತಾರೆ. ಸೊ ಇಲ್ಲಿ ಗಮನಿಸಬೇಕಾದದ್ದು ಏನು ಅಂತಂದ್ರೆ, ನೆಹರು ಅವರು ಅಧ್ಯಕ್ಷರಾಗೋಕೆ ಪ್ರಯತ್ನಿಸಿರ್ಲಿಲ್ಲ, ಬಯಸದೇ ಬಂದ ಈ ಜವಾಬ್ದಾರಿಯನ್ನು ಅವರು ಸಮರ್ಥವಾಗಿ ನಿಭಾಯಿಸ್ತಾರೆ. ಪಟೇಲ್ ಅವರು ನಾನೇ ಅಧ್ಯಕ್ಷರಾಗಬೇಕು ಅಂತ ಒತ್ತಾಯಿಸಿದ್ರು ಅನ್ನೋದಕ್ಕೆ ದಾಖಲೆಗಳು ಸಿಗೋದಿಲ್ಲ. ಬದಲಿಗೆ ಪಟೇಲ್ ಮತ್ತು ಗಾಂಧೀಜಿ ನೆಹರು ಅವರ ಸಂಬಂಧ ಚೆನ್ನಾಗಿಯೇ ಮುಂದುವರಿಯತ್ತೆ. ಹಾಗಾದ್ರೆ ಗಾಂಧೀಜಿಯವರು ನೆಹರೂರವರನ್ನ ಯಾಕೆ ಆಯ್ಕೆ ಮಾಡಿದ್ರು ಅನ್ನೋದಕ್ಕೆ ಎರಡು ಕಾರಣಗಳನ್ನ ನೋಡಬಹುದು. ಮೊದಲನೇದು ವಿದೇಶಾಂಗ ಅನುಭವ. ನೆಹರೂರವರು ವಸಾಹತುಶಾಹಿ ಮತ್ತು ಸಾಮ್ರಾಜ್ಯಶಾಹಿ ವಿರುದ್ಧ ಅಂತಾರಾಷ್ಟ್ರೀಯ Congress ಅನ್ನೋ ಸಂಘಟನೆ ಬೆಲ್ಜಿಯಂನ ಬ್ರುಸೆಲ್ಸ್ನಲ್ಲಿ ಆಯೋಜಿಸಿದ ಸಮ್ಮೇಳನದಲ್ಲಿ ಭಾರತೀಯ ರಾಷ್ಟ್ರೀಯ Congress
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಅಧಿಕೃತ ಪ್ರತಿನಿಧಿಯಾಗಿ ಪಾಲ್ಗೊಂಡಿದ್ರು. ಈ ವೇದಿಕೆಯನ್ನ ಬಳಸ್ಕೊಂಡು ಅವರು ಅಂತಾರಾಷ್ಟ್ರೀಯ ಸಂಪರ್ಕಗಳನ್ನ ಸ್ಥಾಪಿಸಿದ್ರು ಮತ್ತು ಭಾರತದ ಸ್ವಾತಂತ್ರ್ಯದ ಹಾಗೂ ಜಾಗತಿಕ ವಸಾಹತುಶಾಹಿ ವಿರೋಧಿ ಉದ್ದೇಶವನ್ನ ಉತ್ತೇಜಿಸಿದ್ರು. ಅಮೆರಿಕ ಸೇರಿದಂತೆ ಅನೇಕ ದೇಶಗಳಲ್ಲಿ ಜನತಾಂತ್ರಿಕ ಮೌಲ್ಯಗಳ ಪ್ರಚಾರವೂ ಮಾಡಿದ್ದು, ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡ ನಾಯಕರಾಗಿದ್ರು. ಸೊ ರಕ್ಷಣೆಯ ಅನುಭವ ಇಬ್ಬರಿಗೂ ಇರಲಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಎರಡನೇ ಕಾರಣ ಅಂತಂದ್ರೆ ನೆಹರೂರವರು ಎಲ್ಲರನ್ನ ಒಗ್ಗೂಡಿಸುವಂತಹ ವ್ಯಕ್ತಿ. ಕ್ಯಾಬಿನೆಟ್ ಪ್ಲಾನ್ ಪ್ರಕಾರ ಕೇಂದ್ರ ಸರ್ಕಾರದಲ್ಲಿ ಎಲ್ಲಾ ಪಕ್ಷಗಳ ಪ್ರತಿನಿಧಿಗಳ ಅಗತ್ಯ ಇದೆ ಅನ್ನೋದು ವರದಿಯಲ್ಲಿ ಇತ್ತು. ಸೊ ಪಟೇಲ್ ಅವರು ಒಳರಾಷ್ಟ್ರೀಯ ರಾಜಕೀಯದಲ್ಲಿ ಶಕ್ತಿಶಾಲಿ ಮತ್ತು ಕಠಿಣ ನಿಲುವಿನವರಾಗಿದ್ರು. ನೆಹರು ಹೆಚ್ಚು ಸಮನ್ವಯಕಾರಿಯಾಗಿದ್ರು. ಸೊ ಹೀಗೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ Congress ಪಕ್ಷದ ಅಧ್ಯಕ್ಷರಾಗೋಕೆ ನೆಹರೂರವರು ಹೆಚ್ಚು ಸೂಕ್ತ ವ್ಯಕ್ತಿ ಅಂತ ಗಾಂಧೀಜಿಯವರು ನಿರ್ಧರಿಸ್ತಾರೆ. ಹಾಗೇನೆ ಮುಂದುವರೆದು ಎರಡು ಒಂಬತ್ತು ಸಾವಿರದ ಒಂಬೈನೂರ ನಲವತ್ತಾರು ತಾತ್ಕಾಲಿಕ ಸರ್ಕಾರ ಅಂದ್ರೆ ಕಾರ್ಯಕಾರಿ ಮಂಡಳಿ ರಚನೆ ಆಗತ್ತೆ. ಈ ಕಾರ್ಯಕಾರಿ ಮಂಡಳಿಗೆ ನೆಹರೂರವರು ಉಪಾಧ್ಯಕ್ಷರಾಗಿ ಹಾಗೂ ವಿದೇಶಾಂಗ ಸಚಿವರಾಗ್ತಾರೆ. ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಗೃಹ ಮಾಹಿತಿ ಪ್ರಸಾರ ಸಚಿವರಾಗ್ತಾರೆ. ಇದರಿಂದ ಸ್ಪಷ್ಟವಾಗಿ ತಿಳಿಯೋದು ಏನು ಅಂತಂದ್ರೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ Congress ಪಕ್ಷ ತನ್ನ ಅಧ್ಯಕ್ಷರನ್ನ ಆಯ್ಕೆ ಮಾಡತ್ತೆ. ಸಹಜವಾಗಿಯೇ ಅದು ಮುಂದಿನ ಪ್ರಧಾನಿಗಳನ್ನ ನಿರ್ಧರಿಸ್ತಾ ಇತ್ತು. ಇನ್ನು ಪಟೇಲ್ ಮತ್ತು ಆಚಾರ್ಯ ಕೃಪಲಾನಿ ಅವರು ಗಾಂಧಿಗೆ ಗೌರವ ಕೊಟ್ಟು ಅಧ್ಯಕ್ಷ ಹುದ್ದೆಯಿಂದ ಸ್ವಯಂ ಪ್ರೇರಿತವಾಗಿ ಹಿಂದೆ ಸರಿದಿದ್ರು. ಹೀಗೆ ಇತಿಹಾಸದುದ್ದಕ್ಕೂ ಸುಳ್ಳನ್ನ ಹೇಳುತ್ತಾ ಬಂದಿರುವಂತಹ ಆರ್ ಎಸ್ ಎಸ್ ಮತ್ತು BJP ಯವರು ನೆಹರೂರವರು ತಮ್ಮ ಯೋಗ್ಯತೆಯಿಂದ ಅಂದು ಕಾರ್ಯಕಾರಿ ಮಂಡಳಿಯ ಉಪಾಧ್ಯಕ್ಷರಾದ್ರು ಹಾಗೂ ಅವರು ಬಯಸದೇ ಬಂದ ಕರ್ತವ್ಯವನ್ನ ನಿಭಾಯಿಸಿದ್ರು ಅನ್ನೋದನ್ನ ಮರೆಮಾಚ್ತಾರೆ. ಹಾಗಾದ್ರೆ ನೆಹರೂರವರು ನಿಜವಾಗ್ಲೂ ಪ್ರಧಾನಿಯಾದದ್ದು ಹೇಗೆ ಅನ್ನೋ ಪ್ರಶ್ನೆಗೆ ಉತ್ತರ ಅಂತಂದ್ರೆ ಇಪ್ಪತ್ತು ಎರಡು ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಬ್ರಿಟಿಷರು ಸಾವಿರದ ಒಂಬೈನೂರ ನಲವತ್ತೆಂಟರ ಒಳಗೆ ಸ್ವಾತಂತ್ರ್ಯ ನೀಡೋದಾಗಿ ಘೋಷಣೆ ಮಾಡ್ತಾರೆ. ಆಗ Congress ಅಧ್ಯಕ್ಷರಾಗಿ ಜೆ ಬಿ ಕೃಪಲಾನಿ ಅವರು ಇರ್ತಾರೆ. ಹದಿನೆಂಟು ಏಳು ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಭಾರತೀಯ ಸ್ವಾತಂತ್ರ್ಯ ಕಾಯ್ದೆ ಅಂಗೀಕಾರ ಆಗತ್ತೆ ಮತ್ತು ಹದಿನೈದು ಎಂಟು ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಭಾರತ ಸ್ವತಂತ್ರವಾಗತ್ತೆ. ವೈಸ್ರಾಯರು ಕಾರ್ಯಾಂಗದ ಉಪಾಧ್ಯಕ್ಷರಾಗಿದ್ದಂತಹ ನೆಹರು ಅವರಿಗೆ ಅಧಿಕಾರವನ್ನ ಹಸ್ತಾಂತರ ಮಾಡ್ತಾರೆ. ಇದರಿಂದ ನೆಹರು ಮೊದಲ ತಾತ್ಕಾಲಿಕ ಪ್ರಧಾನಿಯಾಗಿ ನೇಮಕ ಆಗ್ತಾರೆ. ಸೊ ಪಟೇಲ್ ಅವರಿಗೆ ಪಿ ಸಿ ಸಿಗಳ ಬೆಂಬಲ ಇತ್ತು ಅನ್ನೋದು ನಿಜ. ಗಾಂಧೀಜಿಯವರ ಮಧ್ಯಪ್ರವೇಶದಿಂದಾಗಿ ನೆಹರು ಮೊದಲ ಪ್ರಧಾನಿಯಾದ್ರು ಅನ್ನೋದು ನಿಜ. ಆದ್ರೆ ಎರಡು ಮತಗಳ ಅಂತರದಿಂದ ಪ್ರಧಾನಿಯಾದ್ರು ಅನ್ನೋದು ಮಾತ್ರ ಶುದ್ಧ ಸುಳ್ಳು. ಆದ್ರೆ ಈ ಬೆಳವಣಿಗೆಗಳನ್ನ ಅಪೂರ್ಣವಾಗಿ ಪ್ರತಿಯೊಬ್ಬರು ಸಹ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬಳಸ್ಕೊಳ್ಳೋದು ಸುಳ್ಳಲ್ಲ. ಎರಡು ವೋಟ್ನಿಂದ ನೆಹರು ಪ್ರಧಾನಿಯಾದ್ರು ಅನ್ನೋದು ಅತಿ ದೊಡ್ಡ ಸುಳ್ಳು. ಹಾಗಾಗಿ ಗೃಹ ಸಚಿವರು ವೋಟ್ ಚೋರಿ ಬಗ್ಗೆ ಹೇಳ್ಬೇಕಾದ್ರೆ ನೆಹರು ಅವರನ್ನ ಎಳೆದು ತಂದಿದ್ದು ಅಕ್ಷಮ್ಯ ಹಾಗೂ ರಾಜಕೀಯ ಪ್ರೇರಿತ.
ಸುಳ್ಳುಗಳನ್ನ ಪದೇ ಪದೇ ಹೇಳಿ ಸುಳ್ಳನ್ನ ಸತ್ಯವಾಗಿಸುವ ಹುನ್ನಾರ ಅಷ್ಟೇ ಇವರದ್ದು. ಸೊ ಈ ಘಟನಾವಳಿಗಳ ಬಗ್ಗೆ Congress ಸಿನ ಎಲ್ಲಾ ನಾಯಕರಲ್ಲಿ ಸ್ಪಷ್ಟ ಚಿತ್ರಣ ಇಲ್ಲದೆ ಇರೋದು ಕೂಡ BJP ಯವರಿಗೆ ವರದಾನ ಆಗಿದೆ. ಸೊ BJP ನಾಯಕರು ಇದನ್ನ ಮತಗಳ್ಳತನ ಅಂತ ಕರೆಯೋದು ತಪ್ಪು ಮಾತ್ರ ಅಲ್ಲ, ಗಾಂಧೀಜಿಯನ್ನು ಅಪಮಾನಿಸಿದಂತಾಗತ್ತೆ. ಗಾಂಧೀಜಿ ಯಾರು? ಅವರು ದೇಶವನ್ನ ಸ್ವಾತಂತ್ರ್ಯದ ಹಾದಿಯಲ್ಲಿ ನಡೆಸಿದವರು. ಇತಿಹಾಸಕಾರ ರಾಮಚಂದ್ರ ಗುಹಾ ಅವರ ಇಂಡಿಯಾ ಆಫ್ಟರ್ ಗಾಂಧಿ ಪುಸ್ತಕದಲ್ಲಿ ಇದು ಇನ್ನೂ ಸ್ಪಷ್ಟವಾಗಿದೆ. ಇದು ಚುನಾವಣೆಯಲ್ಲ, ಗಾಂಧೀಜಿಯ ನಾಯಕತ್ವದಲ್ಲಿ ನಡೆದ ಒಂದು ಸಮಾಧಾನಕಾರಿ ನಿರ್ಧಾರವಾಗಿತ್ತು. ಇಂತಹ ಸಾಕ್ಷ್ಯಗಳನ್ನ ತಿರುಚಿ ನೆಹರು ಮತಕದ್ರು ಅಂತ ಹೇಳೋದು ರಾಜಕೀಯ ಕುತಂತ್ರ ಅಲ್ಲದೆ ಇನ್ನೇನಾಗೋಕ್ ಸಾಧ್ಯ? ಇದು ಕೇವಲ ನೆಹರು ಅವರನ್ನ ಕೆಟ್ಟದಾಗಿ ತೋರಿಸುವ ಉದ್ದೇಶ ಅಷ್ಟೇ. ಇನ್ನು ಇತಿಹಾಸವನ್ನ BJP ತಿರುಚೋದು ಯಾಕೆ? ಇದು ರಾಜಕೀಯ ಉದ್ದೇಶಕ್ಕಾಗಿ. ನೆಹರೂರವರನ್ನ ಕೆಟ್ಟದಾಗಿ ತೋರಿಸಿ Congress ಅನ್ನ ದುರ್ಬಲಗೊಳಿಸೋದು ಅವರ ರಣನೀತಿ. ಆದ್ರೆ ಇತಿಹಾಸ ಸತ್ಯವನ್ನ ಮರೆಮಾಚೋಕ್ ಸಾಧ್ಯನೇ ಇಲ್ಲ. ಇಂದು ಚುನಾವಣಾ ಸುಧಾರಣೆಗಳ ಬಗ್ಗೆ ಮಾತಾಡ್ತಾ ಇರುವಾಗ ಇತಿಹಾಸವನ್ನ ಆಯುಧವಾಗಿ ಬಳಸೋದು ದೇಶದ ಹಿತಕ್ಕೆ ಹಾನಿಕಾರಕ. ಇಂದಿನ ಯುವಕರು ಇತಿಹಾಸವನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನೆಹರು, ಪಟೇಲ್, ಗಾಂಧೀಜಿ ಇವರೆಲ್ಲರೂ ಸಹ ಒಂದೇ ಧ್ಯೇಯವನ್ನ ಇಟ್ಕೊಂಡಿದ್ರು. ಅವರ ಸಹಕಾರವೇ ಭಾರತವನ್ನ ಸ್ವತಂತ್ರಗೊಳಿಸೋಕ್ ಸಾಧ್ಯ ಆಗಿದ್ದು. ಸೊ BJP ಅಂತ ಪಕ್ಷ ಇತಿಹಾಸವನ್ನ ಟ್ವಿಸ್ಟ್ ಮಾಡಿ ರಾಜಕೀಯ ಸ್ಕೋರ್ ಮಾಡೋಕೆ ಪ್ರಯತ್ನ ಪಡ್ತಾ ಇದೆ. ಆದ್ರೆ ನಾವು ಸಾಮಾನ್ಯ ಜನರಾಗಿ ಸತ್ಯವನ್ನ ತಿಳಿದುಕೊಳ್ಬೇಕು, ಪುಸ್ತಕಗಳನ್ನ ಓದ್ಬೇಕು, ದಾಖಲೆಗಳನ್ನ ನೋಡ್ಬೇಕು, ಈ ಫೇಕ್ ನ್ಯೂಸ್ಗೆ ಬಲಿಯಾಗಬಾರ್ದು. ದೇಶ ಹಿತಕ್ಕಾಗಿ ನೆಹರು ಮತ್ತು ಪಟೇಲ್ ಒಟ್ಟಿಗೆ ಸೇರಿ ಕೆಲಸ ಮಾಡದಂತೆ ನಾವು ಸತ್ಯಕ್ಕಾಗಿ ಒಟ್ಟಾಗಿರೋಣ. ಇದು ನಮ್ಮ ಭಾರತದ ಶಕ್ತಿ ಅಂತ ಕೋಮುವಾದಿಗಳಿಗೆ ತೋರ್ಸೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.